P M ಕುರ್ಚಿಯಿಂದ ಕೆಳಗಿಳಿತಾರ modi? ಸಚಿವ Santosh Lad ಬಿಗ್ ಬಾಂಬ್. ಬೀಸೋ ದೊಣ್ಣೆಯಿಂದ ಪಾರಾಗೋಕೆ BJP ಪ್ಲಾನ್ ಬಿ. ಪ್ರಧಾನಿ modi ಕುರ್ಚಿಗೂ ಬಂತ ಕುತ್ತು. ಹತ್ತು ವರ್ಷಗಳ ಕಾಲ ಈ ದೇಶದ ಪ್ರಧಾನಿಯಾಗಿರೋ modi ಕೊನೆಗೂ ಕೆಳಗಿಳಿಯೋ ಕಾಲ ಬಂದೇ ಬಿಟ್ಟ. ಬೀಸೋ ದೊಣ್ಣೆಯಿಂದ ಪಾರಾಗೋಕೆ BJP ಪ್ಲಾನ್ ಬಿ ಏನೋ? ಎನ್ ಡಿ ಎ ಮಿತ್ರಕೂಟದಲ್ಲಿ ಇದೆಂತ ಬೆಳವಣಿಗೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ನನಗೂ ಅದೇ ಅಭಿಪ್ರಾಯ ಇದೆ. ನೆಕ್ಸ್ಟ್ ಮುಂದೆ ಚಂದ್ರಬಾಬು ನಾಯ್ಡು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಇದೆ, ಅಥವಾ Nitish Kumar ಅವರು ಆಗ್ಬೋದು, ಅಥವಾ ನಿತಿನ್ ಗಡ್ಕರಿ ಆಗ್ಬೋದು ಅಂಬೋದಿದೆ.
ಕೇಳಿದ್ರಲ್ವಾ ಸಚಿವ Santosh Lad ಅವರು ಹೇಳಿದ್ದನ್ನ. ಮುಂಬರುವ ದಿನಗಳಲ್ಲಿ ಕೇಂದ್ರ ಸರ್ಕಾರದಲ್ಲಿ ಚಂದ್ರಬಾಬು ನಾಯ್ಡು ಇಲ್ಲವೇ Nitish Kumar ಪ್ರಧಾನಿಯಾಗಬಹುದು, ಇಲ್ಲವೇ ನಿತಿನ್ ಗಡ್ಕರಿ ಪ್ರಧಾನಿಯಾಗಬಹುದು ಅಂತಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಎಲ್ಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಕೂಡ ರಾಜ್ಯ ಸರ್ಕಾರದಲ್ಲಿ ಬೆಂಕಿ ಬೀಳಲಿ ಅಂತ ಕಾಯ್ತಾ ಇದ್ದಂತೆ ಕಂಡು ಬರ್ತಿದೆ. ಹೀಗಾಗಿನೇ ದಿನ siddaramaiah ಮತ್ತು ಡಿ ಕೆ she ಮಧ್ಯೆ ಜಗಳ, siddaramaiah ಸಿಎಂ ಕುರ್ಚಿಯಿಂದ ಕೆಳಗಿಳಿತಾರೆ ಅನ್ನೋ ಸುದ್ದಿಯನ್ನೇ ಬಿತ್ತರಿಸುತ್ತೇವೆ. ಸಾಲ್ದು ಅಂತೇಳಿ ಈ ಬಗ್ಗೆ ರಾಜ್ಯ congress ನಾಯಕರ ಅಭಿಪ್ರಾಯವನ್ನು ಸಂಗ್ರಹಿಸಿ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯೋ ಕೆಲಸ ನಡೀತಾ ಇದೆ. ಇದೇ ಪ್ರಶ್ನೆಯನ್ನ ಸಚಿವ Santosh Lad ಅವರಿಗೂ ಕೇಳಲಾಯ್ತು. ಆಗ ರಿಯಾಕ್ಟ್ ಮಾಡಿರೋ ಸಚಿವ Santosh Lad, Siddaramaiah ನವರನ್ನ ಬಿಡಿ, ಅಲ್ಲಿ modi ಅವರನ್ನೇ ಬದಲಾಯಿಸುತ್ತಿದ್ದಾರೆ, ಈ ಬಗ್ಗೆ ನೀವ್ಯಾಕೆ BJP ನಾಯಕರಿಗೆ ಪ್ರಶ್ನೆಗಳನ್ನ ಕೇಳಲ್ಲ ಅಂತೇಳಿ ಮರು ಪ್ರಶ್ನೆ ಹಾಕಿದ್ದಾರೆ. ಪ್ರಧಾನಿ ಸ್ಥಾನದಿಂದ modi ಅವರನ್ನ ಕೆಳಗಡೆ ಇಳಿಸ್ರಿ, ಚಂದ್ರಬಾಬು ನಾಯ್ಡು ಅಥವಾ ನಿತಿನ್ ಗಡ್ಕರಿ ಪ್ರಧಾನಿ ಆಗಲಿ ಅಂತೇಳಿ BJP ನಾಯಕರಿಗೆ ಸಚಿವ Santosh Lad ತಿರುಗೇಟನ್ನ ಕೊಟ್ಟಿದ್ರು.
ನನಗೂ ಅದೇ ಅಭಿಪ್ರಾಯ ಇದೆ. ನೆಕ್ಸ್ಟ್ ಮುಂದೆ ಚಂದ್ರಬಾಬು ನಾಯ್ಡು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಇದೆ, ಅಥವಾ Nitish Kumar ಅವರು ಆಗ್ಬೋದು, ಅಥವಾ ನಿತಿನ್ ಗಡ್ಕರಿ ಆಗ್ಬೋದು ಅಂಬೋದಿದೆ.
ಮುಂದೆ ಚಂದ್ರಬಾಬು ನಾಯ್ಡು ಪ್ರಧಾನಿಯಾಗಬಹುದು, ಇಲ್ಲವೇ ನಿತಿನ್ ಗಡ್ಕರಿ, Nitish Kumar ಅವರು ಪ್ರಧಾನಿಯಾಗಬಹುದು. ನನಗಿರೋ ಮಾಹಿತಿ ಪ್ರಕಾರ ಪ್ರಧಾನಮಂತ್ರಿ ಬದಲಾಗ್ತಾರೆ ಅಂತಾನೆ ಇದೆ. ನಾನು BJP ನಾಯಕರು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಸ್ವಾಮಿ ಸಾಕು, ಈ ಪ್ರಧಾನಮಂತ್ರಿ ಅವರನ್ನ ಕೆಳಗಿಳಿಸಿ ಬೇರೆಯವರನ್ನ ಪ್ರಧಾನಮಂತ್ರಿ ಮಾಡ್ರಿ, ನಿತಿನ್ ಗಡ್ಕರಿ ಅವರನ್ನ ಪ್ರಧಾನಮಂತ್ರಿ ಮಾಡ್ರಿ, ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ, ನಾನೇ ಬುದ್ಧಿವಂತ ವಿಶ್ವಗುರು ಅಂತ BJP ಅವರು ಹೇಳಿದ್ರೆ ಹೇಗೆ ಅಂತೇಳಿ ಟಾಂಗ್ ಕೊಟ್ಟಿದ್ರು.
ನಾನು ಮನವಿ ಕೂಡ ಮಾಡ್ತಕ್ಕಂಥದ್ದು ಬಿ ಜೆ ಪಿಯ ಮುಖಂಡರುಗಳಲ್ಲಿ, ಕಾರ್ಯಕರ್ತರಲ್ಲಿ, ಸ್ವಾಮಿ ಸಾಕು ಮಾಡಿ ಈ ಸಾಹೇಬ್ರ ವಿಶ್ವಗುರುನ ಇಳಿಸ್ರಿ, ಬೇರೆ ನಿತಿನ್ ಗಡ್ಕರಿ ನಿತಿನ್ ಗಡ್ಕರಿ ಅವ್ರು ಮಾಡಿರಿ, ಭಾಳ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ ಅವರು. ಅಂಥವ್ರು ಯಾರನ್ನ ಪರ್ಫಾರ್ಮ್ ಮಾಡ್ತಕ್ಕಂಥವ್ರು ಸ್ವಲ್ಪ ಎಲ್ಲ ಎಲ್ಲರನ್ನ ತೊಗೊಂಡು ಹೋಗಿ ಸ್ವಲ್ಪ ಅಂಥವ್ರ ಬಗ್ಗೆ ಇದ್ದರೆ ಚೆನ್ನಾಗಿರುತ್ತೆ. ಇದು ನಾನೇ ಬುದ್ಧಿವಂತ, ನಾನೇ ವಿಶ್ವಗುರು ಅನ್ನೋದನ್ನು ಸ್ವಲ್ಪ ನಿಂದಿರಿಸ್ಬಿಟ್ರೆ ಬಿ ಜೆ ಪಿಯವರು, ಇದು ದೇಶಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ನಮ್ಮ ತಮ್ಮ ಮುಖಾಂತರ ಮನವಿ ಮಾಡ್ಕೊಳ್ತೀನಿ.
ಅಷ್ಟೇ ಅಲ್ಲ, ಪ್ರಧಾನಿ ಸಾಹೇಬ್ರು ದಿನಕ್ಕೆ ಹದಿನಾರು ಗಂಟೆ ಕೆಲಸ ಮಾಡ್ತಾರೆ, ಆದ್ರೆ ಗಡ್ಡ ಒಂದು ಲೈನ್ ಹೆಚ್ಚು ಕಡಿಮೆ ಆಗಲ್ಲ. ಹದಿನಾರು ಗಂಟೆ ಕೆಲಸ ಮಾಡುವವರ ಕಣ್ಣುಗಳು ಇಂದಿಗೂ ಹೊಳೆಯುತ್ತವೆ ಅಂತೇಳಿ ಲೇವಡಿ ಮಾಡಿದ್ರು. ನಿಮ್ಗೆ ಗೊತ್ತಿರ್ಲಿ, modi ಪಿಎಂ ಕುರ್ಚಿಯಿಂದ ಕೆಳಗಿಳಿತಾರೋ ಇಲ್ವೋ ಗೊತ್ತಿಲ್ಲ. ಈ ಬಗ್ಗೆ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸುದ್ದಿ ಮಾಡ್ತಾವೋ ಬಿಡ್ತಾವೋ ಅದು ಬೇರೆ ವಿಚಾರ.
ಆದ್ರೆ ಕೇಂದ್ರ ಬಿಜೆಪಿಗರಿಗಂತೂ ಮಿತ್ರ ಪಕ್ಷಗಳಿಂದ, ಅದರಲ್ಲೂ ಟಿಡಿಪಿ ಮತ್ತು ಜೆಡಿಯು ಭಯ ಇದ್ದೇ ಇದೆ. ಹೀಗಾಗಿನೇ ಮುಂಬರುವ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ BJP ಹೆಚ್ಚು ಸೀಟುಗಳನ್ನು ಗೆದ್ರು ಅಲ್ಲಿ ಜೆಡಿಯು ಮುಖಂಡ ನಿತೀಶ್ ಕುಮಾರ್ ಅವರನ್ನೇ ಸಿಎಂ ಹುದ್ದೆಯಲ್ಲಿ ಮುಂದುವರಿಸೋಕೆ ಪ್ಲಾನ್ ನಡೀತಿದೆಯಂತೆ. ಒಂದೊಮ್ಮೆ ಬಿಹಾರದಲ್ಲಿ ನಿತೀಶ್ ಸಿಎಂ ಕುರ್ಚಿಯಿಂದ ಕೆಳಗಿಳಿಯಬೇಕು ಅಂತೇಳಿ BJP ಪಟ್ಟು ಹಿಡಿದ್ರೆ ಅದು ಪ್ರಧಾನಿ modi ಬುಡಕ್ಕೆ ಬರುತ್ತೆ. ಪಿಎಂ ಹುದ್ದೆ ಬಿಟ್ಟುಕೊಡಿ ಅಂತೇಳಿ ಎನ್ಡಿಎ ಮಿತ್ರ ಪಕ್ಷವಾಗಿರೋ ಜೆಡಿಯು ಪಟ್ಟು ಹಿಡಿಯೋ ಸಾಧ್ಯತೆ ಇದೆ. ಈ ಭಯ ಭೀತಿಯಿಂದ ಪಾರಾಗೋಕೆ ಮುಂದಾಗಿರೋ BJP ಪ್ಲಾನ್ ಬಿ ಮೊರೆ ಹೋಗಿದೆ. ಅದರಂತೆ ನಿತೀಶ್ ಕುಮಾರ್ ಅವರ ಸಿಎಂ ಕುರ್ಚಿ ತಂಟೆಗೆ ಹೋಗದಿರೋದಕ್ಕೆ ನಿರ್ಧರಿಸಿದೆ. ಬಿಹಾರ ಆಡಳಿತದ ಪಾಲುದಾರ ಪಕ್ಷಗಳು ಹಾಗೂ ಮತದಾರರಲ್ಲಿನ ಗೊಂದಲಗಳನ್ನು ಪರಿಹರಿಸಲು ಮುಂದಾಗಿರೋ BJP ಮಹಾರಾಷ್ಟ್ರದಲ್ಲಿ ಮಾಡಿದ ಪ್ರಯೋಗವನ್ನ ಬಿಹಾರದಲ್ಲಿ ಪುನರಾವರ್ತಿಸುವುದಿಲ್ಲ ಅನ್ನೋ ಸ್ಪಷ್ಟ ಸಂದೇಶವನ್ನ ರವಾನಿಸಿದೆ. ಆ ಮೂಲಕ ಬಿಹಾರದಲ್ಲಿ BJP ಹೆಚ್ಚು ಸೀಟುಗಳನ್ನು ಗೆದ್ರು ನಿತೀಶ್ ಕುಮಾರ್ ಅವರ ಸಿಎಂ ಕುರ್ಚಿ ಸೇಫು ಅನ್ನೋ ಸಂದೇಶವನ್ನ ಬಿಹಾರ BJP ಹಿರಿಯ ನಾಯಕರೊಬ್ಬರು ತಿಳಿಸಿದ್ದಾರೆ. ಇತ್ತ ಬಿಜೆಪಿಯ ಈ ನಿರ್ಧಾರವನ್ನ ಮಿತ್ರ ಪಕ್ಷ ಜೆಡಿಯು ಸ್ವಾಗತಿಸಿದೆ. ಬಿಹಾರ ಮುಖ್ಯಮಂತ್ರಿಯಾಗಿ ಉತ್ತಮ ಆಡಳಿತ ನಡೆಸುತ್ತಿರುವ ನಿತೀಶ್ ಕುಮಾರ್ ಅವರು ಎರಡು ಸಾವಿರದ ಐದರಿಂದ ರಾಜ್ಯವನ್ನ ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುತ್ತಿದ್ದಾರೆ ಅಂತೇಳಿ ನಿತೀಶ್ ಆಪ್ತ ಹಾಗೂ ಬಿಹಾರ ಸಚಿವ ಅಶೋಕ್ ಚೌಧರಿ ಪ್ರತಿಕ್ರಿಯಿಸಿದ್ದಾರೆ. ಹಾಗಾದ್ರೆ ಹತ್ತು ವರ್ಷ ಈ ದೇಶದ ಪ್ರಧಾನಿಯಾಗಿರೋ modi ಇನ್ನಾದ್ರೂ ತಮ್ಮ ಕುರ್ಚಿಯನ್ನ ಬೇರೆಯವರಿಗೆ ಬಿಟ್ಟುಕೊಡ್ಲಿ ಅಂತೇಳಿ ಸಚಿವ Santosh Lad ಹೇಳಿರೋದರ ಬಗ್ಗೆ ನೀವೇನಂತೀರಾ? ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಮನಸ್ಸು ಮಾಡಿದ್ರೆ modi ಅವರನ್ನ ಪ್ರಧಾನಿ ಕುರ್ಚಿಯಿಂದ ಕೆಳಗಿಳಿಸುತ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.